ರೆಡಿನಾ? ಓಕೆ ಮೇಡಮ್, Christmas ಹಬ್ಬ, ನಾಡಿನ ಜನತೆಗೆ ಶುಭಾಶಯ. ಸಾಕಷ್ಟು ಜನರೆಲ್ಲ ಬಂದಿದ್ದಾರೆ, ನಿಮಗೂ ಕೂಡ Christmas ಹಬ್ಬದ ಶುಭಾಶಯಗಳು.
ಈ ವರ್ಷ ಎಲ್ರಿಗೂ ಫಲಗೊಳ್ಳಿ, ಎಲ್ಲರೂ ಸೇಫ್ ಆಗಿರಲಿ, ಈ Christmas ಎಲ್ರಿಗೂ ಒಂದು ರೀತಿ ಮಿರಾಕಲ್ ತರಲಿ ಅಂತ ದೇವರಲ್ಲಿ ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ.
ಮಗ ಜೊತೆ
<laughs> ಅಯ್ಯ, ನಾನು ಎಲ್ಲಿದ್ರು ಅವ್ನು ಇರ್ಬೇಕಲ್ಲ, ನಾನು ಅವನು ಒಂಥರ ಬೆಸ್ಟ್ ಫ್ರೆಂಡ್ಸ್ ಇದ್ದಂಗೆ. <laughs> ಮೇರಿ Christmas ಹೇಳ್ರ?
ಮೇರಿ Christmas ಹೇಳ್ಬಿಡ.
ಹೇಳ, ಜೋರಾಗಿ ಹೇಳ, ಜೋರಾಗಿ ಹೇಳ.
ಜೋರಾಗಿ ಹೇಳು, ಜೋರಾಗಿ ಹೇಳು.
ಮೇರಿ Christmas ಹೇಳು. ಅವನು ಒಂದೇ ಸಿಂಗಲ್ ಸಿಂಗಲ್ ಟೇಕ್ ಆರ್ಟಿಸ್ಟ್ ಅವನು.
ಹೇಗಿದ್ಯಾ?
ಮೇರಿ Christmas ಹೇಳು.
ಏನೋ
Thank you.
ರೆಡಿನಾ? ಓಕೆ ಮೇಡಮ್, Christmas ಹಬ್ಬ, ನಾಡಿನ ಜನತೆಗೆ ಶುಭಾಶಯ.
Car garage network, great. Claim cover, great. Price, wait wait wait, वाह, प्राइस भी great. Tata A I G car insurance, trusted नाम, फैंटास्टिक काम.
ಸಾಕಷ್ಟು ಜನರೆಲ್ಲ ಬಂದಿದ್ದಾರೆ, ನಿಮಗೂ ಕೂಡ Christmas ಹಬ್ಬದ ಶುಭಾಶಯಗಳು.
ಈ ವರ್ಷ ಎಲ್ರಿಗೂ ಫಲಗೊಳ್ಳಿ, ಎಲ್ಲರೂ ಸೇಫ್ ಆಗಿರಲಿ, ಈ Christmas ಎಲ್ರಿಗೂ ಒಂದು ರೀತಿ ಮಿರಾಕಲ್ ತರಲಿ ಅಂತ ದೇವರಲ್ಲಿ ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ.
ಮಗ ಜೊತೆ
<laughs> ಅಯ್ಯ, ನಾನು ಎಲ್ಲಿದ್ರು ಅವ್ನು ಇರ್ಬೇಕಲ್ಲ, ನಾನು ಅವನು ಒಂಥರ ಬೆಸ್ಟ್ ಫ್ರೆಂಡ್ಸ್ ಇದ್ದಂಗೆ. <laughs> ಮೇರಿ Christmas ಹೇಳ್ರ?
ಮೇರಿ Christmas ಹೇಳ್ಬಿಡ.
ಹೇಳ, ಜೋರಾಗಿ ಹೇಳ, ಜೋರಾಗಿ ಹೇಳ.
ಜೋರಾಗಿ ಹೇಳು, ಜೋರಾಗಿ ಹೇಳು.
ಮೇರಿ Christmas ಹೇಳು. ಅವನು ಒಂದೇ ಸಿಂಗಲ್ ಸಿಂಗಲ್ ಟೇಕ್ ಆರ್ಟಿಸ್ಟ್ ಅವನು.
ಹೇಗಿದ್ಯಾ?
ಮೇರಿ Christmas ಹೇಳು.
ಏನೋ.
Thank you.